Good morning, dear students and friends. Welcome back to the Prithviraj English Academy. ನಿಮಗೆಲ್ಲ Prithviraj English ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಾವು ಇದಕ್ಕಿಂತ ಮುಂಚಿತವಾಗಿ ಏನು ಮಾಡಿದೆಪ್ಪ ಅಂದರೆ Teaching Aptitude ಸೀರೀಸನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇದು ಅದಕ್ಕೆ ರಿಲೇಟೆಡ್ ಆಗಿರುವಂಥದ್ದು ಇದು 7ನೇ ವಿಡಿಯೋ ರೀ. 6 ವಿಡಿಯೋದಲ್ಲಿ ನಾವು ಏನು ಮಾಡಿದ್ವಿ ಅಂದರೆ ಬೋಧನಾ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ 6 ವಿಡಿಯೋದಲ್ಲಿ ನಾವು ಎಕ್ಸ್ಪ್ಲನೇಷನ್ ಪಾರ್ಟ್ನ ಮಾಡಿದ್ವಿ. ಇವತ್ತಿನ ದಿನ ಏನು ಮಾಡ್ತಾಯಿದೆ ಅಂದ್ರೆ 7ನೇ ಒಂದು ವಿಡಿಯೋದಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಬೋಧನಾ ಸಾಮರ್ಥ್ಯ ಅಥವಾ ಟೀಚಿಂಗ್ ಆ್ಯಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂಗೆ ಪ್ರಶ್ನೋತ್ತರಗಳನ್ನು ನಾವು ನೋಡ್ತಾ ಇದ್ದೀವಿ. ಹಿಂದಿನ ವರ್ಷಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ನಾವು ಇವತ್ತಿನ ದಿನ ನಾವು ನೋಡ್ತಾ ಇದ್ದೀವಿ ರೀ. ಹೌದಾ? ಸೊ ಹಾಗಿದ್ದಾಗ ನೀವೇನು ಮಾಡಿರಿ ಅಂದ್ರೆ ಇಲ್ಲಿವರೆಗೂ ಆ 6 ವಿಡಿಯೋಗಳನ್ನು ನೋಡದೇ ಇದ್ದಿದ್ರೆ ನಿಮಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಏನಿರ್ತದೆ ಅದರ ಲಿಂಕ್ ಇರ್ತದೆ, ನೀವು ಅದನ್ನು ಹೋಗಿ ನೋಡಿರಿ. ಆಮೇಲೆ ಈ ಪ್ರಶ್ನೋತ್ತರಗಳನ್ನು ನೀವು ಮತ್ತೊಮ್ಮೆ ಪ್ರಯತ್ನ ಪಡ್ರಿ ಅಂತ ಹೇಳ್ತಾ ಇವತ್ತು ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಪ್ರಶ್ನೋತ್ತರಗಳನ್ನು ನೋಡ್ತಾ ಇದ್ದೀವಿ. ಈ ಪ್ರಶ್ನೋತ್ತರಗಳ ಒಂದು ಇದನ್ನು ನಾನು ಏನು ಮಾಡ್ಕೊಂಡಿದ್ದೆ ಅಂದರೆ Teaching Aptitude ಅಥವಾ ಬೋಧನಾ ಸಾಮರ್ಥ್ಯದ ಕುರಿತಾದಂಥ ಒಂದು ಪ್ರಶ್ನೋತ್ತರಗಳನ್ನು ನಾನು 2 ವಿಡಿಯೋಗಳಲ್ಲಿ ಡಿವೈಡ್ ಮಾಡಿಕೊಂಡೆ, 2 ಭಾಗಗಳಲ್ಲಿ. ಇವತ್ತಿನ ದಿನ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಮೊದಲನೇ ಅಧ್ಯಾಯದ ಮೊದಲನೇ ಘಟಕದ 3 ಒಂದು ಏನು ಅಂಶಗಳಿದೆ ಅದರ ಮೇಲೆ ನಾವು ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ರೀ. ಪ್ರಶ್ನೋತ್ತರಗಳು ಯಾವುದಂದ್ರೆ ಬೋಧನೆ, ವಿದ್ಯಾರ್ಥಿಗಳ ಲಕ್ಷಣಗಳು, ಬೋಧನೆಯ ಮೇಲೆ ಪ್ರಭಾವ ಬೀರುವ ಅಂಶಗಳ ಕುರಿತು ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಇವತ್ತು ಪ್ರಶ್ನೋತ್ತರಗಳನ್ನು ನೋಡ್ತಾ ಇದ್ದೀವಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾವು 3 ಭಾಗಗಳ ಮೇಲೆ ಏನಂದ್ರೆ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಬೋಧನಾ ವಿಧಾನಗಳು, ಬೋಧನಾ ಬೆಂಬಲಿತ ವ್ಯವಸ್ಥೆ, ಮೌಲ್ಯಮಾಪನ ವ್ಯವಸ್ಥೆಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನೋಡೋಣ ರೀ. ಹೌದಾ? ಸೊ ಇವತ್ತು ಪ್ರಶ್ನೆ ಮೊದಲನೇದಾಗಿ ಏನು, ಬೋಧನೆಯ ಕುರಿತಾದಂಥ ಪ್ರಶ್ನೆಗಳು ರೀ. ಹೌದಾ? ಬೋಧನೆಯ ಕುರಿತಾದಂಥ ಪ್ರಶ್ನೆಗಳು. ಮೊದಲನೇದು, ಬೋಧನೆಯ ಅರ್ಥವೇನು? ಬೋಧನೆಯ ಅರ್ಥವೇನು? Which of the following is the best definition defines the teaching? English ಒಳಗೂ ಇದೆ ರೀ, ಕನ್ನಡದಾಗೂ ಇದೆ ರೀ. ಹೌದಾ? ಆಪ್ಷನ್ ಸಿ, ವಿಷಯವನ್ನು ಹೇಳುವುದು ಮಾತ್ರ, ಕಲಿಯುವವರ ವರ್ತನೆಯಲ್ಲಿ ಬದಲಾವಣೆಯನ್ನು ತರಲು ಜ್ಞಾನ ಮತ್ತು ಕೌಶಲ್ಯಗಳನ್ನು ಹಂಚುವ ಪ್ರಕ್ರಿಯೆ ಬಿ ರೀ. ಸಿ, ಸೂಚನೆಗಳನ್ನು ನೀಡುವುದು ಮಾತ್ರ. ಡಿ, ಮಾಹಿತಿಯನ್ನು ನಿಷ್ಕ್ರಿಯವಾಗಿ ವರ್ಗಾವಣೆ ಮಾಡುವುದು. So mere telling of the facts, process of imparting knowledge and skills to bring change in a learner's behavior.
Behaviour ಅಥವಾ giving instructions only, passive transfer of information. So answer ಇಲ್ಲಿ ಏನಾಗ್ತದೆ ಅಂದ್ರೆ ಬಿ ಆಗ್ತದೆ ರೀ. ಏನು ರೀ? ಕಲಿಯುವವರ ವರ್ತನೆಯಲ್ಲಿ ಬದಲಾವಣೆಯನ್ನು ತರಲು ಜ್ಞಾನ ಮತ್ತು ಕೌಶಲ್ಯಗಳನ್ನು ಹಂಚುವ ಒಂದು ಕ್ರಿಯೆ. ಅದಕ್ಕೆ ಆನ್ಸರ್ ಏನಾಯಿತು? ಬಿ ಆಯ್ತು ರೀ. ಈಗ ಮುಂದಿಂದೇನು? ಬೋಧನೆಯ ಮುಖ್ಯ ಉದ್ದೇಶವೇನು? The main objective of the teaching is to ವಿದ್ಯಾರ್ಥಿಗಳ ಅಂಕಗಳನ್ನು ಹೆಚ್ಚಿಸುವುದು ರೀ. ಬಿ ಕಲಿಯುವವರ ವರ್ತನೆಯಲ್ಲಿ ಬದಲಾವಣೆಯನ್ನು ಅಭಿವೃದ್ಧಿಪಡಿಸುವುದು ಅಥವಾ ತರುವುದು ರೀ. ವಿದ್ಯಾರ್ಥಿಗಳಿಗೆ ಪಾಠವನ್ನು ಕಂಠಪಾಠ ಮಾಡಿಸುವುದು, ತರಗತಿಯ ಶಿಸ್ತನ್ನು ಮಾತ್ರ ಕಾಪಾಡುವುದು. Increase the marks of the students, develop the desirable changes in the learners behaviour, train learners for rote memorization, maintain classroom discipline only. So answer ಇಲ್ಲೂ ಏನಾಗ್ತದೆ ಅಂದ್ರೆ ಬಿ ಏನಾಗ್ತದೆ, ಸರಿಯಾದ ಉತ್ತರ ಆಗ್ತದೆ ರೀ. ಕಲಿಯುವವರ ವರ್ತನೆಯಲ್ಲಿ ಬದಲಾವಣೆಯನ್ನು ಅಭಿವೃದ್ಧಿಪಡಿಸುವುದು ಏನು ಮುಖ್ಯ ಉದ್ದೇಶ ರೀ ಬೋಧನೆದು ಅಥವಾ ಟೀಚಿಂಗ್ಸ್. ಹೌದಾ? ನೆಕ್ಸ್ಟ್, ಕಂಠಪಾಠ ಯಾ ರೂಟ್ ಲರ್ನಿಂಗ್ ಯಾವ ಬೋಧನಾ ಮಟ್ಟಕ್ಕೆ ಸೇರಿದೆ ಅಂತೇಳಿ ಕ್ವಶನ್ ಅದ ರೀ. Which level of teaching is associated with rote learning? Options A ಜ್ಞಾಪಕ ಮಟ್ಟ ಅಥವಾ ಮೆಮರಿ ಲೆವೆಲ್, ತಿಳುವಳಿಕೆ ಮಟ್ಟ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್, ಪ್ರತಿಫಲಿತದ ಮಟ್ಟ ಅಥವಾ ರಿಫ್ಲೆಕ್ಟಿವ್ ಲೆವೆಲ್, ಅನ್ವಯಿಸುವಿಕೆಯ ಮಟ್ಟ ಅಪ್ಲಿಕೇಶನ್ ಲೆವೆಲ್ ರೀ. ಸೊ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಜ್ಞಾಪಕ ಮಟ್ಟ, ಆಪ್ಷನ್ಸ್ ಎ ಏನಾಗ್ತದಂದ್ರೆ ಸರಿಯಾದ ಉತ್ತರ ಆಗ್ತದೆ ರೀ. ಇದನ್ನು ಇಂಗ್ಲೀಷ್ ಒಳಗೆ ಮೆಮರಿ ಲೆವೆಲ್ ಅಂತೇಳಿ ಕರಿತೀವಿ ನಾವು. ನೆಕ್ಸ್ಟ್, ಮೆರಿಸನ್ ಯಾವ ಬೋಧನಾ ಮಟ್ಟಕ್ಕೆ ಸಂಬಂಧಿಸಿದ್ದಾನೆ? Morrison is associated with which level of teaching? ಜ್ಞಾಪಕ ಮಟ್ಟ, ತಿಳುವಳಿಕೆ ಮಟ್ಟ, ಪ್ರತಿಫಲಿತದ ಮಟ್ಟ, ಸೃಜನಾತ್ಮಕ ಮಟ್ಟ. Memory level, understanding level, reflective level, creative level. So answer is ಏನಾಗ್ತದೆ ರೀ ಇಲ್ಲಿ? ಬಿ, ತಿಳುವಳಿಕೆಯ ಮಟ್ಟ ಅಂತೇಳಿ ಆಗ್ತದೆ ರೀ. ತಿಳುವಳಿಕೆ ಮಟ್ಟ ಅಥವಾ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲಿಗೆ ಸಂಬಂಧಪಡ್ತಾನೆ ರೀ ಅವನು. ನೆಕ್ಸ್ಟ್, ಪ್ರತಿಫಲನ ಮಟ್ಟದ ಬೋಧನೆಯು ಮುಖ್ಯವಾಗಿ ಯಾವುದನ್ನು ಅಭಿವೃದ್ಧಿಪಡಿಸುತ್ತದೆ? Reflective level of teaching mainly develops ಅನುಕರಣಾ ಕೌಶಲ್ಯ, ವಿಮರ್ಶಾತ್ಮಕ ಮತ್ತು ಸೃಜನಾತ್ಮಕ ಚಿಂತನೆ, ಕಂಠಪಾಠ, ಸರಳವಾಗಿ ಅರ್ಥ ಮಾಡಿಕೊಳ್ಳುವಿಕೆ. Imitation skill, critical and creative thinking, memorization, simple understanding the things. Okay, so answer ಏನಾಗ್ತದೆ ಅಂದ್ರೆ ಬಿ ರೀ, ವಿಮರ್ಶಾತ್ಮಕ ಮತ್ತು ಸೃಜನಾತ್ಮಕ ಚಿಂತನೆ, ಕ್ರಿಟಿಕಲ್ ಆ್ಯಂಡ್ ಕ್ರಿಯೇಟಿವ್ ಥಿಂಕಿಂಗ್ ಸರಿಯಾದ ಉತ್ತರ ರೀ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ಬೋಧನೆಯ ಲಕ್ಷಣವಲ್ಲ? ಗುರಿ ಕೇಂದ್ರಿತ, ಗೋಲ್ ಡೈರೆಕ್ಟೆಡ್, ಸ್ಥಿರ ಪ್ರಕ್ರಿಯೆ, ಸ್ಟ್ಯಾಟಿಕ್ ಪ್ರೊಸೆಸ್ ಅಂದರೆ ಏನು ಬದಲಾವಣೆ ಆಗದೇ ಇರೋದ್ರಿ, ಪರಸ್ಪರ ಕ್ರಿಯಾಶೀಲ ಪ್ರಕ್ರಿಯೆ, ಇಂಟರಾಕ್ಟಿವ್ ಪ್ರೊಸೆಸ್, ಬಹುಮುಖ ಚಟುವಟಿಕೆ, ಮಲ್ಟಿ ಡಿಮೆನ್ಷನಲ್ ಆಕ್ಟಿವಿಟಿ, ಹೌದಾ? ಈಗ ಉತ್ತರ ಏನಾಗ್ತದೆ ಅಂತೇಳಿ ನೋಡೋಣ. ಬಿ ಉತ್ತರ ಏನಾಗ್ತದೆ ಅಂದ್ರೆ ಬಿ ರೀ. ರಿಫ್ಲೆಕ್ಟಿವ್ ಲೆವೆಲ್ ಆಫ್ ಟೀಚಿಂಗಲ್ಲಿ ಮೇನ್ಲಿ ಏನು ಡೆವಲಪ್ ಆಗುತ್ತಂದ್ರೆ ಏನು, ಯಾವುದೇ ರೀತಿಯಾದಂತಹ ಏನು ಸ್ಟ್ಯಾಟಿಕ್ ಪ್ರೊಸೆಸ್ ಇರ್ತದೆ, ಯಾವುದೇ ರೀತಿಯಾದಂಥ ಆದಷ್ಟು ಪರಿವರ್ತನೆಗಳು ಆಗದೇ ಇರೋದು ಇದು ಲಕ್ಷಣವಲ್ಲ ರೀ. ಇದರೊಳಗೆ ಏನಾಗ್ತದೆ, ಗುರಿ ಕೇಂದ್ರೀಕೃತ ಆಗಿರ್ತದೆ, ಪರಸ್ಪರ ಪ್ರಕ್ರಿಯೆ ಆಗಿರ್ತದೆ, ಕ್ರಿಯಾಶೀಲ ಪ್ರಕ್ರಿಯೆ ಆಗಿರ್ತದೆ ಮತ್ತು ಬಹುಮುಖ ಚಟುವಟಿಕೆಗಳು ಕೂಡ ಇದರೊಳಗೆ ನಡೀತದೆ ರೀ. ಹಾಗಾಗಿ ಇದು ಬಿ ಏನು ಇದರಲ್ಲಿ ಬರುವುದಿಲ್ಲ ರೀ. ಆರನೇದ್ದು, ಪರಿಣಾಮಕಾರಿ ಬೋಧನೆಯ ಮೂಲ ಅಗತ್ಯ ಯಾವುದು? ವಿದ್ಯಾರ್ಥಿಗಳ ಅಗತ್ಯಗಳನ್ನು ನಿರ್ಲಕ್ಷಿಸುವುದು, ವಿಷಯದ ಮೇಲಿನ ಪ್ರಾವೀಣ್ಯತೆ, ಮಾಸ್ಟ್ರಿ ಓವರ್ ಸಬ್ಜೆಕ್ಟ್ ಮ್ಯಾಟರ್, ಬೋಧನಾ ಸಹಾಯಕಗಳನ್ನು ತಪ್ಪಿಸುವುದು, ಶಿಸ್ತಿನ ಮೇಲೆ ಒತ್ತು ನೀಡುವುದು. ಮೂಲ ಅಗತ್ಯ ಯಾವುದು ರೀ? One basic requirement of effective teaching is ignoring learners' needs, mastery over subject matter, avoiding teaching aids, focusing only on discipline. So answer is B. ಏನು ವಿಷಯದ ಮೇಲಿನ ಪ್ರಾವೀಣ್ಯತೆ ಅಥವಾ mastery over the subject matter. ಮತ್ತು ಮುಂದೆ ಬರ್ರಿ, ಎರಡನೇದ್ದು ಏನು, ವಿದ್ಯಾರ್ಥಿಗಳ ಲಕ್ಷಣಗಳು ಅಥವಾ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ the students. ಇದು ಏನು ಬೋಧನಾ ಸಾಮರ್ಥ್ಯಕ್ಕೆ ಅಥವಾ ಬೋಧನೆಗೆ ಸಂಬಂಧಪಟ್ಟಂಥ ಎರಡನೇ ಒಂದು ಅಂಶ ರೀ. ಅದರ ಮೇಲೆ ಪ್ರಶ್ನೆಗಳು ನೋಡೋಣ ರೀ. ಕಿಶೋರರ ಅಥವಾ ಹದಿಹರೆಯದವರ ಅಥವಾ ಅಡೋಲ್ಸೆಂಟ್ಸ್ ರ ಶೈಕ್ಷಣಿಕ ಲಕ್ಷಣಗಳು ಯಾವ್ಯಾವು ರೀ? ಅಧ್ಯಯನದ ಸ್ಥಿರತೆ ಅಭ್ಯಾಸ, ಹೆಚ್ಚಿನ ಕುತೂಹಲ ಆದರೆ ಅಸ್ಥಿರ ಅಧ್ಯಯನ ಅಭ್ಯಾಸ, ಸಂಪೂರ್ಣವಾಗಿ ಅಭಿವೃದ್ಧಿಯಾದ ಅಮೂರ್ತ ಚಿಂತನೆ, ಪಠ್ಯ ವಿಷಯದಲ್ಲಿ ಯಾವುದೇ ಆಸಕ್ತಿ ಇಲ್ಲ. ಹೌದಾ? ಇದು ಸೊ ಇದರಲ್ಲಿ ಏನು, Which of the following is a key academic characteristics of the adolescent learners? Strong constancy in a study habits, high curiosity but irregular study habits, fully developed abstract thinking, no interest in academics. So B answer ಆಗ್ತದ್ರಿ. ಏನು, high curiosity but irregular study habits. ಹೆಚ್ಚಿನ ಕುತೂಹಲ ಇರ್ತದೆ, ಅದರ ಏನು ಅಧ್ಯಯನದಲ್ಲಿ ಏನನ್ನ ಸ್ಥಿರತೆ ಇರಲ್ಲ, ಅಸ್ಥಿರವಾಗಿರ್ತಾರೆ, ಸ್ಥಿರತೆ ಇರುವುದಿಲ್ಲ, ಅಂದರೆ ಕಂಟಿನ್ಯೂಷನ್ ಇರಲ್ಲ, ಅದು ಆನ್ಸರ್. ಓಕೆ, ಅಮೂರ್ತ ಮತ್ತು ತಾರ್ಕಿಕ ಚಿಂತನೆ ಹೆಚ್ಚು ಅಭಿವೃದ್ಧಿಯಾಗುವುದು ಯಾರಲ್ಲಿ? ಮಕ್ಕಳು, ಕಿಶೋರರು, ವಯಸ್ಕರು, ವೃದ್ಧರು. The ability for abstract and logical reasoning is more developed in dash, means in children, adolescent, adults and old age learners.
So answer ಏನಾಗ್ತದೆ ಅಂದರೆ ಇಲ್ಲಿ ಅಡಲ್ಟ್ಸ್ ಅಥವಾ ವಯಸ್ಕರು ಅನ್ನೋದರ ಉತ್ತರ ಆಗ್ತದೆ ರೀ. ಉತ್ತರ ಏನು? ಆಪ್ಷನ್ ಸಿ ಸರಿಯಾದ ಉತ್ತರ ರೀ. ನೆಕ್ಸ್ಟು, ಕಿಶೋರರ ಸಾಮಾಜಿಕ ಲಕ್ಷಣ ಯಾವುದು? ಶಿಕ್ಷಕರ ಮೇಲೆ ಅವಲಂಬನೆ, ಸಹಪಾಠಿಗಳ ಅಂಗೀಕಾರ ಮತ್ತು ಗುಂಪಿನ ಗುರುತನ್ನು ಬಯಸುವುದು, ಸಂಪೂರ್ಣವಾಗಿ ಸ್ಥಿರವಾದ ಸಾಮಾಜಿಕ ಪ್ರೌಢತೆ, ಸಮಾಜದಿಂದ ದೂರವಾಗಿರುವುದು. Which of the following is social characteristics of the adolescents? Dependence on the teachers only, desire for peer acceptance and group identity, fully stable social maturity, isolation from the society. So answer ಏನಾಗ್ತದೆ ಅಂದ್ರೆ ಇಲ್ಲಿ ಬಿ ಆಗ್ತದೆ ರೀ. ಏನು? ಸಹಪಾಠಿಗಳ ಅಂಗೀಕಾರ ಅವ್ರಿಗೆ ಬೇಕೇ ಬೇಕಾಗ್ತದೆ. ಭಾಳ ಅಂದ್ರೆ ಭಾಳ ಸಹಪಾಠಿಗಳ ಮೇಲೆ ಭಾಳ ಅಂದ್ರೆ ಭಾಳ ಅವಲಂಬನೆ ಆಗಿರ್ತಾರೆ. ಅವ್ರು ಹೆಂಗೆ ಹೆಂಗ್ತಾರೋ ಹಂಗೆ ಕೇಳ್ತಾರೆ. ಗುಂಪಿನ ಗುರುತನ್ನು ಬಯಸುವವರಾಗಿರ್ತಾರೆ. ಗುಂಪಲ್ಲಿ ತಮಗೂ ಒಂದು ಸ್ಥಾನ ಇರಲಿ ಅನ್ನೋದನ್ನು ಅವರು ಯಾವಾಗಲೂ ಬೇಡ್ತಿರ್ತಾರೆ. ವಯಸ್ಕರ ಭಾವನಾತ್ಮಕ ಲಕ್ಷಣ ಯಾವುದು? ಅತಿ ಹೆಚ್ಚು ಅಸ್ಥಿರ ಭಾವನೆಗಳು, ಪೋಷಕರ ಅನುಮೋದನೆಗೆ ಅವಲಂಬನೆ, ಹೆಚ್ಚಿನ ಭಾವನಾತ್ಮಕ ಸ್ಥಿರತೆ ಮತ್ತು ಸ್ವಯಂ ನಿಯಂತ್ರಣ ರೀ, ತೀವ್ರ ಮನಸ್ಥಿತಿ ಬದಲಾವಣೆಗಳು. Emotional characteristics of the adult learners is highly unstable emotion, dependence on the parents for the approval, greater emotional stability and self-control, sudden mood swings. So answer ಏನಾಗ್ತದೆ ಅಂದ್ರೆ ಇಲ್ಲಿ ಸಿ ಆಗ್ತದೆ ರೀ. ಹೆಚ್ಚಿನ ಭಾವನಾತ್ಮಕ ಸ್ಥಿರತೆ ಇರ್ತದೆ ಇವರಲ್ಲಿ ಮತ್ತು ಸ್ವಯಂ ನಿಯಂತ್ರಣರಾಗಿರ್ತಾರೆ ಇವರು. So C is the correct answer. Next, ವಯಸ್ಕರ ಜ್ಞಾನಾತ್ಮಕ ಅಭಿವೃದ್ಧಿ ಹೇಗಿರುತ್ತದೆ? Which statement is true about cognitive development in adults? ಕೇವಲ ನೈಜಿಕ ಚಿಂತನೆ ಮಟ್ಟಕ್ಕೆ ಸೀಮಿತ, ವಿಮರ್ಶಾತ್ಮಕ ಮತ್ತು ಪ್ರತಿಬಿಂಬಾತ್ಮಕ ಚಿಂತನೆಯ ಶಕ್ತಿಯುತ ಸಾಮರ್ಥ್ಯ, ದುರ್ಬಲ ನಿರ್ಧಾರ ಸಾಮರ್ಥ್ಯ, ಕೇವಲ ಜ್ಞಾಪಕ ಆಧಾರಿತ ಕಲಿಕೆ. Limited to concrete thinking, strong ability for the critical and reflective thinking, weak decision making, only memory based learning. So B is the right answer here. B ಏನಾಗ್ತದೆ? ಕರೆಕ್ಟ್ ಆನ್ಸರ್ ಆಗ್ತದೆ. ವಿಮರ್ಶಾತ್ಮಕ ಮತ್ತು ಪ್ರತಿಬಿಂಬಾತ್ಮಕ ಚಿಂತನೆಯ ಶಕ್ತಿಯುತ ಸಾಮರ್ಥ್ಯ ಇರ್ತದೆ ಇಲ್ಲಿ, ಅಂದ್ರೆ ಅದು ಭಾಳ ಜಾಸ್ತಿ ಇರ್ತದೆ. ನೆಕ್ಸ್ಟು, ಕಲಿಯುವವರ ವೈಯಕ್ತಿಕ ಭಿನ್ನತೆಗಳು, ಇಂಡಿವಿಜುವಲ್ ಡಿಫ್ರೆನ್ಸಸ್ ಏಕೆ ಉಂಟಾಗುತ್ತದೆ? Individual differences among learners mainly arise due to ಸಮಾನ ಬುದ್ಧಿಮಟ್ಟದಿಂದ ರೀ, ವಂಶಾನುಗತ, ಪರಿಸರ, ಆಸಕ್ತಿ ಮತ್ತು ಸಾಮರ್ಥ್ಯಗಳಲ್ಲಿ ವ್ಯತ್ಯಾಸದಿಂದ, ಸಮಾನ ಕಲಿಕೆಯ ಶೈಲಿಗಳಿಂದ, ಒಂದೇ ತರಹದ ಪ್ರೇರಣೆಯಿಂದ. ಆನ್ಸರ್ ಏನಾಗ್ತದೆ ಅಂದರೆ ಬಿ ಆಗ್ತದೆ ರೀ. ಏನು? Variation in heredity, environment, interest and abilities. ವಂಶಾನುಗತೆ, ಪರಿಸರ, ಆಸಕ್ತಿ ಮತ್ತು ಸಾಮರ್ಥ್ಯಗಳಲ್ಲಿ ವ್ಯತ್ಯಾಸ ಆಗುವುದಂತ ಆಗ್ತದೆ ರೀ. ನೆಕ್ಸ್ಟು ಬಿ ಉತ್ತರ ಆಗಿತ್ತು ರೀ, ನೋಡಿದ್ವಿ ನೋಡಿ. ನೆಕ್ಸ್ಟು, ವಯಸ್ಕರು ಸಾಮಾನ್ಯವಾಗಿ ಯಾವ ರೀತಿಯ ಕಲಿಕೆಯನ್ನು ಇಷ್ಟಪಡುತ್ತಾರೆ? ಶಿಕ್ಷಕರ ಅವಲಂಬಿತ ಕಲಿಕೆ, ಪ್ರಾಯೋಗಿಕ, ಸಮಸ್ಯೆ ಆಧಾರಿತ ಮತ್ತು ಅನುಭವ ಆಧಾರಿತ ಕಲಿಕೆ, ಪರೀಕ್ಷಾ ಕೇಂದ್ರಿತ ಕಲಿಕೆ, ಕೇವಲ ಕಂಠಪಾಠ. Adults learners usually prefer to learning that is teacher dependent, practical, problem center and experience based, only exam oriented, completely memory based. So answer ಏನಾಗ್ತದೆ ಅಂದ್ರೆ ಬಿ ಆಗ್ತದೆ ರೀ. ಏನು?
ಪ್ರಾಯೋಗಿಕವಾಗಿರ್ಬೇಕು ರೀ, ಸಮಸ್ಯಾಧಾರಿತವಾಗಿರ್ಬೇಕು ಮತ್ತು ಅನುಭವ ಆಧಾರಿತ ಕಲಿಕೆ ಇರಬೇಕು ರೀ. ನೆಕ್ಸ್ಟ್ ಮೂರನೇ ಭಾಗ ರೀ, ಮೊನ್ನೆ ಅಧ್ಯಾಯದಾಗ ಬೋಧನೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು, ಫ್ಯಾಕ್ಟರ್ಸ್ ಅಫೆಕ್ಟಿಂಗ್ ಟೀಚಿಂಗ್ಸ್. ಶಿಕ್ಷಕರಿಗೆ ಸಂಬಂಧಿಸಿದಂತೆ ಬೋಧನೆಯನ್ನು ಹೆಚ್ಚು ಪ್ರಭಾವಿಸುವ ಅಂಶ ಯಾವುದು? Which are the following teacher related factors affecting teaching the most? ತರಗತಿಯ ವಿನ್ಯಾಸ, ಶಿಕ್ಷಕರ ವಿಷಯ ಜ್ಞಾನ ಮತ್ತು ಸಂವಹನ ಕೌಶಲ್ಯ, ಸಂಸ್ಥೆಯ ಆರ್ಥಿಕ ಸ್ಥಿತಿ, ವಿದ್ಯಾರ್ಥಿಗಳ ಗುಂಪು. Classroom design, teachers subject knowledge and communication skill, institutions financial status, learners peer group. So ನಿಮಗೆ ಉತ್ತರ ಆಲ್ರೆಡಿ ಗೊತ್ತಾಗಿದೆ ಅಂತೇಳಿ ಅಂದ್ಕೊಂಡಿದ್ದೀನಿ ರೀ. ಯಾಕಂದರೆ ಬಿ ಸರಿಯಾದ ಉತ್ತರ ಆಗ್ತದೆ. ಇಲ್ಲಿ ಶಿಕ್ಷಕರ ಒಂದು ವಿಷಯ ಜ್ಞಾನ ಮತ್ತು ಸಂವಹನ ಕೌಶಲ್ಯ ಭಾಳ ಮುಖ್ಯವಾಗ್ತದೆ ರೀ. ಸಬ್ಜೆಕ್ಟ್ ಮ್ಯಾಟರ್ ನಾಲೆಜ್ ಮತ್ತು ಕಮ್ಯುನಿಕೇಷನ್ ಸ್ಕಿಲ್ಸ್. ಪ್ರೇರಣೆ, ಆಸಕ್ತಿ ಮತ್ತು ಪೂರ್ವ ಜ್ಞಾನ ಯಾವ ಅಂಶಗಳಿಗೆ ಸಂಬಂಧಿಸಿದೆ? ಶಿಕ್ಷಕ, ವಿದ್ಯಾರ್ಥಿ, ಸಂಸ್ಥೆ, ಬೋಧನಾ ಸೌಲಭ್ಯಗಳು. ಪ್ರೇರಣೆ, ಆಸಕ್ತಿ ಮತ್ತು ಪೂರ್ವಜ್ಞಾನ ಯಾವ ಅಂಶಕ್ಕೆ ಸಂಬಂಧಿಸಿದೆ? ಶಿಕ್ಷಕರಿಗೆ ಪ್ರೇರಣೆ ಇರಬೇಕು, ಆಸಕ್ತಿ ಇರಬೇಕು, ಏನು ಪೂರ್ವಜ್ಞಾನ ಇರಬೇಕು, ಏನು ವಿದ್ಯಾರ್ಥಿಗಳಿಗೆ ಇರಬೇಕು, ಸಂಸ್ಥೆಗಳಿಗೆ ಇರಬೇಕು, ಏನು ಬೋಧನಾ ಸೌಲಭ್ಯಗಳಿಗೆ ಇರಬೇಕು ರೀ. ಉತ್ತರ ಬಿ ರೀ, ವಿದ್ಯಾರ್ಥಿಗಳಿಗೆ ಇವೆಲ್ಲ ಲಕ್ಷಣಗಳು ಇರಬೇಕು ರೀ. ಮೂರನೇದು, ಬೋಧನೆಯಲ್ಲಿ ಸಹಾಯಕ ಸಾಮಗ್ರಿಗಳ ಉದಾಹರಣೆ ಯಾವುದು? ಗ್ರಂಥಾಲಯ, ಚಾರ್ಟ್ಗಳು, ಮಾದರಿಗಳು, ಶಿಕ್ಷಕರ ಮನೋಭಾವ, ವಿದ್ಯಾರ್ಥಿಗಳ ಶಿಸ್ತು, ತರಗತಿಯ ನಿಯಮಗಳು. Which of the following is an example of the support material in a teaching? Library, teachers, models. ಟೀಚರ್ಸಿಗೆ ಬೋಧನೆಯಲ್ಲಿ ಹೆಲ್ಪ್ ಆಗುವಂಥದ್ದು ಯಾವ್ಯಾವ್ದು ರೀ? Teachers attitude, student discipline, classroom discipline, rules. ಇಲ್ಲಿ ಏನಾಗ್ತದೆ, ಗ್ರಂಥಾಲಯ, ಚಾರ್ಟ್ಗಳು, ಮಾದರಿಗಳು ಭಾಳ ಇಂಪಾರ್ಟೆಂಟ್ ಆಗ್ತಾವೆ ರೀ. ಹಾಗಾಗಿ ಉತ್ತರ ಎ ಸರಿಯಾದ ಉತ್ತರ, ಆಪ್ಷನ್ ಸಿ. ಬೋಧನಾ ಸೌಲಭ್ಯಗಳಲ್ಲಿ ಒಳಗೊಂಡಿರುವುದು ಕಪ್ಪು ಹೊಲಿಗೆ, ICT ಸಾಧನಗಳು, ಪ್ರಕ್ಷೇಪಗಳು ಅಥವಾ ಪ್ರೊಜೆಕ್ಟರ್ಗಳು, ಪ್ರಯೋಗಾಲಯಗಳು, ವಿದ್ಯಾರ್ಥಿಯ ಪ್ರೇರಣೆ, ಶಿಕ್ಷಕರ ಅನುಭವ, ಸಹಪಾಠಿಗಳ ಬೆಂಬಲ. Instructional facilities include blackboard, ICT tools, projectors, laboratories, learners motivation, teachers experience, peer group support. So ಉತ್ತರ ಎ ಆಗಿರ್ತದೆ ರೀ. ಏನು ವಿದ್ಯಾರ್ಥಿ ಏನಿರ್ಬೇಕಂದ್ರೆ ಇಲ್ಲಿ ಕಪ್ಪು ಹೊಲಿಗೆ ರೀ ಅಥವಾ ಬ್ಲ್ಯಾಕ್ ಬೋರ್ಡ್, ICT ಸಾಧನಗಳು ಅಂದ್ರೆ ಮಾಹಿತಿ ತಂತ್ರಜ್ಞಾನ ಸಾಧನಗಳು ರೀ, ಪ್ರೊಜೆಕ್ಟರ್ಗಳು ಮತ್ತು ಪ್ರಯೋಗಾಲಯಗಳು ಅಥವಾ ಲ್ಯಾಬ್ರೇಟರೀಸ್ ಇರಬೇಕು ರೀ. ನೆಕ್ಸ್ಟು ಐದನೇದು, ಆರೋಗ್ಯಕರ ಕಲಿಕಾ ವಾತಾವರಣ ಅಂದರೆ ಏನು? ತರಗತಿಯಲ್ಲಿ ಶಬ್ದ ಮತ್ತು ಅಶಾಂತಿ, ಇದಕ್ಕೆ ಆಗಕ್ಕೆ ಸಾಧ್ಯನೇ ಇಲ್ಲ ರೀ. ಪ್ರೋತ್ಸಾಹ, ಪಾಲ್ಗೊಳ್ಳುವಿಕೆ ಮತ್ತು ಸಹಕಾರ, ಸ್ವಾತಂತ್ರ್ಯವಿಲ್ಲದ ಕಟ್ಟುನಿಟ್ಟಾದ ಶಿಸ್ತು, ಸಂಪನ್ಮೂಲಗಳ ಕೊರತೆ ರೀ. ಬಿ ಸರಿಯಾದ ಉತ್ತರ ರೀ. Encouragement, participation and the cooperation.
ನೆಕ್ಸ್ಟ್, ಬೋಧನೆಯನ್ನು ಪ್ರಭಾವಿಸುವ ಸಂಸ್ಥೆಯ ಅಂಶಗಳು ಯಾವುದು? ವಿದ್ಯಾರ್ಥಿಗಳ ಮನಸ್ಸು ಮತ್ತು ಬುದ್ಧಿಮಟ್ಟ, ಗ್ರಂಥಾಲಯ ನಿಧಿಗಳು, ಆಡಳಿತ ನೀತಿಗಳ ಲಭ್ಯತೆ, ಶಿಕ್ಷಕರ ಪ್ರೇರಣೆ, ಸಹಪಾಠಿಗಳ ವರ್ತನೆ. Institutional factors influencing teaching are students' age and intelligence, availability of the library, funding, administration policies, teachers' motivation, peer group behavior. So B is the ಸರಿಯಾದ ಉತ್ತರ ಆಗ್ತದೆ ರೀ. ಬಿ ಸರಿಯಾದ ಉತ್ತರ ಆಗ್ತದೆ ರೀ. ಕೆಳಗಿನ ಇವುಗಳಲ್ಲಿ ಯಾವುದು ಬೋಧನೆಯನ್ನು ಪ್ರಭಾವಿಸುವ ಅಂಶವಲ್ಲ? ಶಿಕ್ಷಕರ ವ್ಯಕ್ತಿತ್ವ ಬೇಕೇ ಬೇಕ್ರಿ, ವಿದ್ಯಾರ್ಥಿಯ ಪೂರ್ವಜ್ಞಾನ ಬೇಕೇ ಬೇಕ್ರಿ, ತರಗತಿಯ ಗಾಳಿಯ ವಾತಾವರಣ ಅಥವಾ ವೆಂಟಿಲೇಷನ್, ವಿದ್ಯಾರ್ಥಿಯ ಮೆಚ್ಚಿನ ಹವ್ಯಾಸ. So which of the following is not a factor affecting the teaching? Teachers personality, learners prior knowledge, proper ventilation of the classroom, students favourite hobby. So ಉತ್ತರ ಏನಾಗ್ತದೆ ಅಂದರೆ ಡಿ ಆಗ್ತದೆ ರೀ. ಏನು? ಸ್ಟೂಡೆಂಟ್ಸ್ ಹ್ಯಾಬಿ ರೀ. ಸೊ I hope ಸ್ನೇಹಿತರೆ, ಮೊದಲಿನ ವಿಡಿಯೋಗಳನ್ನ ನೋಡಿದ್ರೆ ನಿಮಗೆ ಇಲ್ಲಿ ಕ್ವಶನ್ ಆನ್ಸರ್ಸು ನೀವು ಏಬಲ್ ಆಗಿರ್ತೀರ ಉತ್ತರ ಮಾಡೋಕ್ಕೆ. ಟ್ರೈ ಮಾಡಿರಿ. ಈ ಪ್ರಶ್ನೆಗಳ ಜೊತೆಗೆ ಉತ್ತರವನ್ನು ಕೂಡ, ಉತ್ತರಗಳನ್ನು ನೀವು ನೋಡ್ತಿರ್ತೀರಲ್ಲ, ಅವಾಗ ಪ್ರಶ್ನೆ ಓದಿದ ಉತ್ತರವನ್ನು ನೋಡಿದ್ರೆ ಮುಂಚಿತವಾಗಿ ನೀವು ಪ್ರಶ್ನೆಗೆ ಉತ್ತರವನ್ನು ನೀಡುವುದನ್ನು ಇದು ಏನು ಮಾಡಿರಿ, ಅದನ್ನು ಕಾಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಒಂದು ಪ್ರಶ್ನೋತ್ತರ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.